ಸಿಎಂ ಬೆನ್ನು ಬಿಡದ ಮುಡಾ ಸಂಕಷ್ಟ, ಸ್ನೇಹಮಯಿಗೆ ಒಡ್ಡದ್ರ ಹಣದ ಆಮಿಷ, ಅನುಮಾನ ಹುಟ್ಟಿಸದ ಸಿಸಿ ಕ್ಯಾಮೆರಾ ದೃಶ್ಯ. ಬಿಜೆಪಿಯಲ್ಲಿ ಇನ್ನಿಲ್ವ ಬಣ ಫೈಟ್, ವಿಜಯೇಂದ್ರ ಹತ್ತಿದ್ದೇಕೆ ದೆಹಲಿ ಫ್ಲೈಟ್, ರಿಪಬ್ಲಿಕ್ನಲ್ಲಿ ನಮೋ ಭೇಟಿ ಸೀಕ್ರೆಟ್. ದರ್ಶನ್ ಅನಾರೋಗ್ಯವೇ ಸುಳ್ಳ, ಬಳ್ಳಾರಿ ವೈದ್ಯರ ವರದಿ ಪೊಳ್ಳ, ಡಿಸ್ಚಾರ್ಜ್ ವೇಳೆ ಡ್ರಾಮಾ ಮಾಡಿದ್ರ ದರ್ಶನ್. ಲುಲುಮಾಲ್ ಬಗ್ಗೆ yatnal ಕೌಂಟರ್, ಬುದ್ಧಿಶಾಲಿಯಂತೆ ಯುಟಿ ಖಾದರ್, ಹಿಂದೂ ಹುಲಿ ಹೊಗಳಿಕೆಗೆ ಸ್ಪೀಕರ್ ಟಕ್ಕರ್. ಅಂಬೇಡ್ಕರ್ ಅಸ್ತ್ರ ಹಿಡಿದು ಪ್ರೊಟೆಸ್ಟ್, Congress ವಿರುದ್ಧ ಮೋದಿ ಟ್ವಿಸ್ಟ್, ಪ್ರತಿಪಕ್ಷಗಳಿಗೆ ನಮೋ ತಿರುಗೇಟು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪಕ್ಕಾ ಪಾಲಿಟಿಕ್ಸ್. ನಾನು ಸ್ಮಿತಾ ರಂಗನಾಥ್. ಇಡೀ ದಿನದ ರಾಜಕೀಯ ವಿದ್ಯಮಾನಗಳನ್ನ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಶುರು ಮಾಡೋಣ ಇವತ್ತಿನ ಪಕ್ಕಾ ಪಾಲಿಟಿಕ್ಸ್ ಅನ್ನ ರಾಜಕೀಯ ವಿದ್ಯಮಾನಗಳ ಪೈಕಿ ಅತಿ ದೊಡ್ಡ ಸುದ್ದಿಯ ಮೂಲಕ. ಮೂಡಾ ಹಗರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಇನ್ನಿಲ್ಲದಂತೆ ಕಾಡ್ತಾ ಇರುವ ಪ್ರಕರಣ. ಈ ಕೇಸನ್ನೇ ಮುಚ್ಚಿ ಹಾಕ್ಲಿಕ್ಕೆ ಹಣದ ಆಮಿಷ ಒಡ್ಡಲಾಗಿದೆ ಅನ್ನೋ ಗಂಭೀರ ಆರೋಪ. ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಮುಖ್ಯಮಂತ್ರಿಗಳ ವಿರುದ್ಧವೇ ಇದೀಗ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ಸಿಸಿ ಕ್ಯಾಮೆರಾ ದೃಶ್ಯದ ಸಮೇತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ದೂರುದಾರ ಸ್ನೇಹಮಯಿ ಕೃಷ್ಣ. ಸಿಸಿ ಕ್ಯಾಮೆರಾದ ದೃಶ್ಯ, ಸ್ನೇಹಮಯಿ ಕೃಷ್ಣ ಅವರು ಮಾಡ್ತಿರೋ ಆರೋಪ ಸತ್ಯಾನ ಸುಳ್ಳ ಅನ್ನೋದು ಸದ್ಯಕ್ಕಿರುವ ಅತಿ ದೊಡ್ಡ ಕುತೂಹಲ. ಮುಖ್ಯಮಂತ್ರಿಗಳ ಪತ್ನಿಯ ಆಪ್ತರೊಬ್ಬರ ಮೂಲಕ ಹಣದ ಆಮಿಷವನ್ನ ಒಡ್ಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಆ ಸಿಸಿಟಿವಿ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಇದೇ ಸಿಸಿಟಿವಿ ದೃಶ್ಯವನ್ನ ಇಟ್ಕೊಂಡು ಸ್ನೇಹಮಯಿ ಕೃಷ್ಣ ಅವರು ಇದೀಗ ಆರೋಪವನ್ನ ಮಾಡ್ತಿದ್ದಾರೆ. ಹರ್ಷ ಅನ್ನೋ ವ್ಯಕ್ತಿ ಸಿದ್ದರಾಮಯ್ಯನವರ ಪತ್ನಿ, ಅವರ ಆಪ್ತರು, ಸಹಾಯಕರು ಅವರ ಮೂಲಕ ಹಣದ ಆಮಿಷವನ್ನ ಒಡ್ಡುವ ಪ್ರಯತ್ನವನ್ನ ಮಾಡಲಾಗಿದೆ ಅನ್ನೋದು ಸ್ನೇಹಮಯಿ ಕೃಷ್ಣ ಅವರ ಆರೋಪ. ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು, ಕೇಳಿಸ್ಕೊಳ್ಳಿ.